ಏನೆಲ್ಲ ಅವ್ಯವಹಾರ ನಡೆಸ್ತಾ ಇದ್ದಾರೆ, ಯಾವ್ಯಾವ ಅವ್ಯವಹಾರದಲ್ಲಿ ತೊಡಗಿದ್ದಾರೆ ಅನ್ನುವಂಥ ಪಟ್ಟಿಯನ್ನು ಅವ್ರ ಎದುರು ನಾನು ಬೇಕಾದ್ರೆ ಅವರ ಹತ್ರ ಮಾತನಾಡಲಿಕ್ಕೆ ತಯಾರಿದ್ದೇನೆ, ಅವ್ರು ಬರಲಿ. ಸುಮ್ಮನೆ ಆರೋಗ್ಯ ಸಚಿವರ ಮೇಲೆ ಹೇಳುವಂಥದ್ದು, ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ, ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ. ಮತ್ತು ನಮ್ಮ ಸರ್ಕಾರದ ಭ್ರಷ್ಟಾಚಾರ ಇಲ್ಲದಂತಹ ಮತ್ತು ಒಳ್ಳೆಯ ಆಡಳಿತ ಮಾಡುವಂತಹ ಕೆಲವು ಅನೇಕ ಮಂತ್ರಿಗಳಲ್ಲಿ ಅವರು ಕೂಡ ಒಬ್ಬರು. ಇವರಿಗೆ ಏನೋ ವೈಯಕ್ತಿಕ ಇದೆ ಅನ್ನುವಂಥದ್ದನ್ನ ಇವರು ಅವರ ಮೇಲೆ ಹೇರುವಂಥದ್ದು ಸರಿಯಲ್ಲ ಅನ್ನುವಂಥದ್ದನ್ನ ನಾನು ಅವರಿಗೆ ಹೇಳ್ತಾ ಇರುವಂಥದ್ದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅವರು ದಯವಿಟ್ಟು ಪತ್ರಿಕೆಗೆ ಬರುವಾಗ, ಟಿವಿಗೆ ಹೋಗುವಾಗ ತನ್ನ ಬಗ್ಗೆ ಕೂಡ ಸ್ವಲ್ಪ ಆಲೋಚನೆ ಮಾಡಿಕೊಳ್ಳಿ. ಅಪಾಯಿಂಟ್ ಮಾಡಿದಂತಹ ಟ್ರಸ್ಟಿ ವೇದವ್ಯಾಸ್ ಕಾಮತ್ರೇ ಅಪಾಯಿಂಟ್ ಮಾಡಿದಂತಹ ಟ್ರಸ್ಟಿ ಹುಂಡಿಗೆ ಕೈ ಹಾಕಿದ್ದು, ಕೇಸ್ ನಡೆದಿದೆ, ಸಿ ಸಿಯಲ್ಲಿ ಇದೆ,
Video viral.
Video viral ಆಗಿದೆ. ಏನ್ ಮಾಡಿದ್ರು? ಎಲ್ಲಿ ಎಲ್ಲಿ ನೈತಿಕತೆ ಏನಿದೆ ಅಂತ ನಾನು ಕೇಳುವಂಥದ್ದು ಇವರಿಗೆ. ವೇದವ್ಯಾಸ್ ಕಾಮತ್ರಿಗೆ ನೈತಿಕತೆ ಏನಿದೆ ದೇವಸ್ಥಾನದ ಬಗ್ಗೆ ಮಾತನಾಡುವಂಥದ್ದು? ಆ ದೇವಸ್ಥಾನದಲ್ಲಿ ಕೂಡ ಇವರು ರೌಡಿ ಶೀಟರ್ಗಳನ್ನ, ರೌಡಿಗಳನ್ನ ಇಟ್ಟುಕೊಂಡು ವಸೂಲಿ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಆ ದೇವಸ್ಥಾನದಲ್ಲಿ ಇವರು ಎಷ್ಟು ಸಂಘಟನೆಗಳಿಗೆ ಊಟ ಉಪಚಾರ ಧರ್ಮಾರ್ಥವಾಗಿ ಹೋಗ್ತಾರೆ ಅನ್ನೋದನ್ನು ಗೊತ್ತಿದೆ ನಮಗೆ. ಇಂಥ ತನ್ನ ತಟ್ಟೆಯಲ್ಲಿ ಒಂದಷ್ಟು ಸತ್ತ ಹೆಗ್ಗಣ ಇಟ್ಟುಕೊಂಡು ನಮ್ಮ ತಟ್ಟೆಯನ್ನು ಹುಡುಕಲಿಕ್ಕೆ ನೋಡ್ತಾರೆ. ವೇದವ್ಯಾಸ ಕಾಮತ್ರಿಗೆ ಇದು ಒಳ್ಳೆಯದಲ್ಲ ಅನ್ನುವಂಥದ್ದು ನಾನು ಹೇಳುವಂಥದ್ದು. ಸನ್ಮಾನ್ಯ ಹರೀಶ್ ಇಂಜಾಡಿ ಅವರ ಬಗ್ಗೆ ಕೂಡ ಹೇಳಬೇಕಾಗ್ತದೆ. ಇಪ್ಪತ್ಮೂರು ವರ್ಷದ ಹಿಂದೆ ದೇವಸ್ಥಾನದ ಅಂಗಡಿಯನ್ನ ಏಲಂಗೆ ಪಡ್ಕೊಂಡು ಅದರಲ್ಲಿ ಸಂಪೂರ್ಣ ನಷ್ಟ ಆಗಿ ದುಡ್ಡು ಕಟ್ಟದೆ ಬಾಕಿ ಉಳಿದ ಉಳಿದದ್ದು ಹೌದು. ಆದರೆ ಅವರು ಅನೇಕ ಜನ ಇವತ್ತು ದೇವಸ್ಥಾನಗಳಿಗೆ ಕೋಟ್ಯಾಂತರ ಲಕ್ಷಾಂತರ ರೂಪಾಯಿ ಕಟ್ಟದೆ ಕೋರ್ಟಿಗೆ ಹೋಗಿ ದಾವೆ ಹೂಡಿ ಸ್ಟೇ ತಂದು ಅದನ್ನು ದೇವಸ್ಥಾನದ ಹಣವನ್ನು ದುರುಪಯೋಗಪಡಿಸಿದಂಥ ಉದಾಹರಣೆಗಳಿವೆ. ಆದರೆ ಇವರು ಎರಡು ವರ್ಷದಲ್ಲಿಯೇ ಆ ದುಡ್ಡನ್ನು ಮರುಪಾವತಿ ಮಾಡಿದ್ದಾರೆ. ದಾಖಲೆಗಳು ದೇವಸ್ಥಾನದಲ್ಲಿ ಇದೆ. ದೇವಸ್ಥಾನದಲ್ಲಿ ಎರಡು ವರ್ಷದಲ್ಲಿ ಅವರು ಒಂಬತ್ತು ಲಕ್ಷ ರೂಪಾಯಿ ಅವ್ರಿಗೆ ಏನು ಬಾಕಿ ಇತ್ತು ಅದನ್ನ ಸಂಪೂರ್ಣವಾಗಿ ಕಟ್ಟಿ ಆರೋಪ ಅವರು ಮುಕ್ತರಾಗಿದ್ದಾರೆ ಮತ್ತು ರೌಡಿ ಶೀಟರ್ ಆಗಿದ್ದದ್ದು ಹೌದು.
ಹನ್ನೆರಡು ವರ್ಷಗಳ ಹಿಂದೆಯೇ ಅವರ ರೌಡಿ ಶೀಟರ್ ಅವರನ್ನ ಅದರಿಂದ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಅವರು ಒಂದು ಹನ್ನೆರಡು ವರ್ಷಕ್ಕೆ ಹಿಂದೆ ತೆಗೆದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೂ ಒಂದು ಹತ್ತು ವರ್ಷಕ್ಕೆ ಹಿಂದೆ ಅವರು ಆ ಒಳ್ಳೆಯ ಗುಣನಡತೆ ಇರಬೇಕು ಮತ್ತು ಯಾವುದೇ ಕೇಸ್ ಇರಬಾರ್ದು ಅನ್ನುವಂಥ ಒಂದು ಕ್ಲಾಸ್ನಿಂದ ಆ ರೌಡಿ ಶೀಟರ್ ಪಟ್ಟ ತೆಗೆಯುವಂಥದ್ದು. ಮಾಡ್ತೀರಾ ನೀವು ಒಬ್ಬ ಆರೋಗ್ಯ ಸಚಿವರಾಗಿ ಆರೋಗ್ಯವನ್ನು ಹೇಗೆ ಕಾಪಾಡ್ತೀರಿ ಅನ್ನುವಂಥದ್ದು. ಆರೋಗ್ಯ ಸಚಿವರು ಆರೋಗ್ಯ ಸಚಿವರಾಗಿ ಬಂದ ಮೇಲೆ ಇವರು ಸ್ವಲ್ಪ ಗಮನ ಹರಿಸಬೇಕು. ಈ ರಾಜ್ಯದ ಆಸ್ಪತ್ರೆಗಳಲ್ಲಿ ಯಾವ ರೀತಿಯ ಬದಲಾವಣೆಗಳಾಗಿವೆ, ನಮ್ಮ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಯಾವ ಬದಲಾವಣೆಗಳಾಗಿವೆ, ಎಷ್ಟು ಡಯಾಲಿಸಿಸ್ ಮೆಷಿನ್ಗಳು ಬದಲಾವಣೆಯಾಗಿ ಹೊಸದಾಗಿ ಬಂದಿವೆ, ಎಷ್ಟು ಕಟ್ಟಡಗಳಾಗಿವೆ, ಅನೇಕ ಬದಲಾವಣೆಗಳಾಗ್ತಾ ಇದ್ದಾವೆ. ಅದು ಯಾಕೆಂತ ಹೇಳಿದ್ರೆ ಅವ್ರಿಗೆ ಬಂದು ಎರಡೇ ವರ್ಷದಲ್ಲಿ ಆಯ್ತು ಅನ್ನುವಂಥದ್ದಲ್ಲ, ಹಿಂದಿನಿಂದಲೂ ನಡ್ಕೊಂಡು ಬಂದದ್ದು ಮುಂದುವರೆದಿರುವಂಥದ್ದು. ಕೆಲವು ಅನೇಕ ಬದಲಾವಣೆಗಳನ್ನ ಅವರ ಅವಧಿಯಲ್ಲಿ ಕೂಡ ಮಾಡಿ ಇಡೀ ಕರ್ನಾಟಕ ರಾಜ್ಯದ ಆಸ್ಪತ್ರೆಗಳು ಇವತ್ತು ದೇಶದಲ್ಲಿ ಉತ್ತಮ ಗವರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳು ಅನ್ನುವಂಥ ಹೆಸರು ಕೂಡ ಇದೆ. ಕೊರೋನಾ ಸಂದರ್ಭದಲ್ಲಿ ಇವ್ರದ್ದು ಆಡಳಿತ ಇತ್ತು. ಇವರ ಆರೋಗ್ಯ ಸಚಿವರು ಸಾವಿರಾರು ಕೋಟಿ ಅವ್ಯವಹಾರ ಮಾಡಿದ ನಾವು ನೋಡಿಲ್ವೇ? ಸೂಜಿಯಿಂದ ಹಿಡಿದು ಕಾಟನಿಂದ ಹಿಡಿದು ಬೆಡ್ಡಿಂದ ಹಿಡಿದು ಪ್ರತಿಯೊಂದರಲ್ಲಿ ಕೂಡ ಅವ್ಯವಹಾರ ಮಾಡಿದವರು. ಆಗ ಇವರ ಆಸ್ಪತ್ರೆಗಳು ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿತ್ತ? ಬೆಂಗಳೂರಿನಲ್ಲಿ ಒಂದು ದಾಖಲೆ ಹತ್ತು ಸಾವಿರ ಬೆಡ್ಡಿನ ಹಾಸ್ಪಿಟಲ್ ಎಷ್ಟೋ ಕೋಟಿ ಖರ್ಚು ಮಾಡಿದರು. ಒಂದೇ ಒಂದು ಪೇಷಂಟ್ ಅಲ್ಲಿ ಅಡ್ಮಿಟ್ ಆಗಲಿಲ್ಲ. ಅಷ್ಟೂ ಬೆಡ್ಗಳು, ಅಷ್ಟೂ ಕಾಟ್ಗಳು, ಅಷ್ಟೂ ವ್ಯವಸ್ಥೆ, ನೂರಾರು ಕೋಟಿ ರೂಪಾಯಿ ಹಾಳು ಮಾಡಿದ ಒಂದು ಪ್ರಖ್ಯಾತಿ ಇವರಲ್ಲಿ ಇರುವಾಗ ಆರೋಗ್ಯ ಸುತ್ತಿನ ಒಂದು ದೇವಸ್ಥಾನಕ್ಕೆ ಒಬ್ಬ ಸಮಿತಿಯನ್ನು ಮಾಡಿದ ಕೂಡಲೇ ಇವರ ಆರೋಗ್ಯದ ಇಡೀ ರಾಜ್ಯದ ಆರೋಗ್ಯ ಇಲಾಖೆಯದ್ದು ಹಾಳಾಗ್ತದ?